ಜೀವನದ ಪರಿಪೂರ್ಣ ದರ್ಶನವದೊಂದಿಹುದು, ಭೂವ್ಯೋಮ ವಿಸ್ತರದ ಮಿತಿಯ ಮೀರ್ದುದದು, ದೇವ ನರ ಪಶು ಸಸಿಗಳೆಲ್ಲ ಕುಣಿಯುವರಲ್ಲಿ ಭಾವಿಸಾ ಚಿತ್ರವನು ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗವು ಜೀವನದ ಪರಿಪೂರ್ಣ ದರ್ಶನದ ಬಗ್ಗೆ ಹೇಳುತ್ತದೆ. ಅದು ಭೂಮಿ ಮತ್ತು ಆಕಾಶದ ವಿಸ್ತಾರವನ್ನು ಮೀರಿದ್ದು, ದೇವರು, ಮನುಷ್ಯ, ಪಶು ಮತ್ತು ಸಸ್ಯಗಳು ಎಲ್ಲವೂ ಆ ದರ್ಶನದಲ್ಲಿ ಕುಣಿಯುವಂತೆ ಭಾಸವಾಗುತ್ತದೆ. ಈ ಕಗ್ಗವು ಜೀವನದ ಒಂದು ಉನ್ನತವಾದ ಮತ್ತು ಸಮಗ್ರವಾದ ದೃಷ್ಟಿಯನ್ನು ನೀಡುತ್ತದೆ. ಕವಿ ಹೇಳುವಂತೆ ಜೀವನದ ಒಂದು ಪರಿಪೂರ್ಣವಾದ ನೋಟವಿದೆ. ಅದು ಕೇವಲ ಭೂಮಿ ಮತ್ತು ಆಕಾಶದ ವಿಸ್ತಾರವನ್ನು ಮೀರಿದ್ದು, ಎಲ್ಲ ಜೀವಿಗಳು, ದೇವರು, ಮನುಷ್ಯ, ಪ್ರಾಣಿ ಮತ್ತು ಸಸ್ಯಗಳು ಆನಂದದಿಂದ ಕುಣಿಯುತ್ತಿರುವಂತೆ ಕಾಣುತ್ತದೆ. ಅಂತಹ ಒಂದು ಚಿತ್ರವನ್ನು ನಮ್ಮ ಮನಸ್ಸಿನಲ್ಲಿ ಕಲ್ಪಿಸಿಕೊಳ್ಳಲು ಕವಿ ಪ್ರೇರೇಪಿಸುತ್ತಾರೆ. ಜೀವನದ ಪರಿಪೂರ್ಣ ದರ್ಶನವೆಂದರೆ ಎಲ್ಲವನ್ನೂ ಒಳಗೊಂಡಿರುವ, ಯಾವುದೇ ಕೊರತೆಯಿಲ್ಲದ ಮತ್ತು ಎಲ್ಲದರ ನಿಜವಾದ ಸ್ವರೂಪವನ್ನು ತೋರಿಸುವ ಒಂದು ಆಳವಾದ ತಿಳುವಳಿಕೆ. ಇದು ಕೇವಲ ಮೇಲ್ನೋಟದ ಜ್ಞಾನವಲ್ಲ, ಬದಲಾಗಿ ಅಸ್ತಿತ್ವದ ನಿಜವಾದ ಸ್ವರೂಪವನ್ನು ಗ್ರಹಿಸುವ ಒಂದು ಸಮಗ್ರ ನೋಟ. ಈ ದರ್ಶನವು ಕೇವಲ ತಾತ್ವಿಕ ಕಲ್ಪನೆಯಾಗಿರದೆ ಅನುಭವಿಸಬಹುದಾದ ಒಂದು ವಾಸ್ತವ. ಜೀವನದಲ್ಲಿ ಎಲ್ಲ ಮುಖಗಳನ್ನು ಒಳಗೊಂಡಿರುವ ಮತ್ತು ಅವುಗಳ ನಡುವಿನ ಸಂಬಂಧವನ್ನು ಸ್ಪಷ್ಟವಾಗಿ ತೋರಿಸುವಂತಹ ಒಂದು ತಿಳುವಳಿಕೆಯು ಲಭ್ಯವಿದೆ. ಇದು ನಮ್ಮ ಅಸ್ತಿತ್ವದ ಆಳವಾದ ಅರ್ಥವನ್ನು ಕಂಡುಕೊಳ್ಳಲು ಸಹಾಯ ಮಾಡುವ ಒಂದು ದಾರಿ. ಭೂಮಿ ಮತ್ತು ಆಕಾಶವು ನಮಗೆ ಗೋಚರಿಸುವ ಜಗತ್ತಿನ ಅತಿದೊಡ್ಡ ವಿಸ್ತಾರಗಳು. ಆದರೆ ಪರಿಪೂರ್ಣ ದರ್ಶನವು ಈ ಭೌತಿಕ ಮತ್ತು ಬಾಹ್ಯಾಕಾಶದ ಮಿತಿಗಳನ್ನು ಮೀರಿ ನಿಲ್ಲುತ್ತದೆ. ಆ ದರ್ಶನವು ಕೇವಲ ನಮ್ಮ ಇಂದ್ರಿಯಗಳಿಗೆ ಗೋಚರಿಸುವ ಜಗತ್ತಿಗೆ ಸೀಮಿತವಾಗಿಲ್ಲ. ಅದು ಕಾಲ, ಸ್ಥಳ ಮತ್ತು ಕಾರಣಗಳ ಮಿತಿಗಳನ್ನು ಮೀರಿದ್ದು, ಅಸ್ತಿತ್ವದ ಆಳವಾದ ಮತ್ತು ಮೂಲಭೂತವಾದ ಸ್ವರೂಪವನ್ನು ಒಳಗೊಂಡಿದೆ. ಇದು ಭೌತಿಕ ಜಗತ್ತಿನ ಆಚೆಗಿನ ಆಧ್ಯಾತ್ಮಿಕ ಅಥವಾ ತಾತ್ವಿಕ ಸತ್ಯಗಳನ್ನು ಗ್ರಹಿಸುವ ಒಂದು ದೃಷ್ಟಿಯಾಗಿದೆ. ಎಲ್ಲ ರೀತಿಯ ಜೀವಿಗಳು ತಮ್ಮದೇ ಆದ ರೀತಿಯಲ್ಲಿ ಜೀವನದ ಆನಂದವನ್ನು ಅನುಭವಿಸುತ್ತವೆ. ದೇವರುಗಳು ತಮ್ಮ ದೈವಿಕ ಆನಂದದಲ್ಲಿ, ಮನುಷ್ಯರು ತಮ್ಮ ಜೀವನದ ಸಂತೋಷ ಮತ್ತು ದುಃಖಗಳಲ್ಲಿ, ಪ್ರಾಣಿಗಳು ತಮ್ಮ ಸಹಜವಾದ ಲಯದಲ್ಲಿ ಮತ್ತು ಸಸ್ಯಗಳು ತಮ್ಮ ಬೆಳವಣಿಗೆಯ ಹರ್ಷದಲ್ಲಿ ಮಗ್ನರಾಗಿರುತ್ತಾರೆ. ಈ ಎಲ್ಲ ಜೀವಿಗಳು ಒಂದು ಸಾಮರಸ್ಯದ ನೃತ್ಯದಲ್ಲಿ ಭಾಗವಹಿಸಿದಂತೆ ಭಾಸವಾಗುತ್ತದೆ. ಈ ದೃಶ್ಯವು ಜೀವನದ ಏಕತೆ ಮತ್ತು ಪರಸ್ಪರ ಅವಲಂಬನೆಯಾಗಿದೆ. ಎಲ್ಲ ಜೀವಿಗಳು ಒಂದು ದೊಡ್ಡ ಚಕ್ರದ ಭಾಗವಾಗಿದ್ದು, ಪ್ರತಿಯೊಂದೂ ತನ್ನದೇ ಆದ ಪಾತ್ರವನ್ನು ನಿರ್ವಹಿಸುತ್ತಿದೆ ಮತ್ತು ಒಟ್ಟಾಗಿ ಜೀವನದ ಅದ್ಭುತವಾದ ಚಿತ್ರವನ್ನು ರೂಪಿಸುತ್ತಿದೆ.
ನಾವು ನಮ್ಮ ಸೀಮಿತ ದೃಷ್ಟಿಯನ್ನು ಮೀರಿ ಎಲ್ಲ ಜೀವಿಗಳು ಪರಸ್ಪರ ಸಂಬಂಧ ಹೊಂದಿರುವ ಮತ್ತು ಜೀವನದ ಆನಂದದಲ್ಲಿ ಪಾಲ್ಗೊಳ್ಳುತ್ತಿರುವ ಒಂದು ವಿಶಾಲವಾದ ದೃಷ್ಟಿಯನ್ನು ಕಲ್ಪಿಸಿಕೊಂಡಾಗ ನಾವು ಜೀವನದ ಪರಿಪೂರ್ಣತೆಯನ್ನು ಅನುಭವಿಸಲು ಸಾಧ್ಯವಾಗುತ್ತದೆ. ಈ ಕಲ್ಪನೆಯು ನಮಗೆ ಶಾಂತಿ, ಸಂತೋಷ ಮತ್ತು ಜೀವನದ ಬಗ್ಗೆ ಒಂದು ಹೊಸ ದೃಷ್ಟಿಕೋನವನ್ನು ನೀಡಬಹುದು. ನಾವು ನಮ್ಮ ದೈನಂದಿನ ಚಿಂತೆಗಳು ಮತ್ತು ಸಮಸ್ಯೆಗಳನ್ನು ಮರೆತು ಅಸ್ತಿತ್ವದ ಅದ್ಭುತವಾದ ಮತ್ತು ಸಾಮರಸ್ಯದ ಸ್ವರೂಪವನ್ನು ಅನುಭವಿಸಬಹುದು. ನಾವು ನಮ್ಮ ದೈನಂದಿನ ಸಮಸ್ಯೆಗಳು ಮತ್ತು ಚಿಂತೆಗಳಲ್ಲಿ ಮುಳುಗಿ ಹೋಗದೆ ಜೀವನದ ವಿಶಾಲವಾದ ಮತ್ತು ಆನಂದಮಯವಾದ ಚಿತ್ರವನ್ನು ಕಲ್ಪಿಸಿಕೊಳ್ಳಬೇಕು. ಅಂತಹ ಒಂದು ಚಿತ್ರವನ್ನು ನಮ್ಮ ಮನಸ್ಸಿನಲ್ಲಿ ಕಲ್ಪಿಸಿಕೊಳ್ಳುವ ಮೂಲಕ ನಾವು ಜೀವನದ ಪರಿಪೂರ್ಣತೆಯನ್ನು ಅನುಭವಿಸಬಹುದು ಮತ್ತು ಒಂದು ಹೊಸ ದೃಷ್ಟಿಕೋನವನ್ನು ಪಡೆಯಬಹುದು. ಇದು ನಮಗೆ ಶಾಂತಿ ಮತ್ತು ನೆಮ್ಮದಿಯನ್ನು ನೀಡುತ್ತದೆ. ಮಂಕುತಿಮ್ಮನ ಈ ಕಗ್ಗವು ಜೀವನದ ಆಳವಾದ ಸತ್ಯಗಳನ್ನು ಅರಿಯಲು ಮತ್ತು ಸಕಾರಾತ್ಮಕ ದೃಷ್ಟಿಕೋನವನ್ನು ಬೆಳೆಸಿಕೊಳ್ಳಲು ನಮಗೆ ಪ್ರೇರಣೆ ನೀಡುತ್ತದೆ. ಮಂಕುತಿಮ್ಮನ ಈ ಕಗ್ಗವು ಜೀವನದ ಆಳವಾದ ಸತ್ಯಗಳನ್ನು ಅರಿಯಲು ಮತ್ತು ಸಕಾರಾತ್ಮಕ ದೃಷ್ಟಿಕೋನವನ್ನು ಬೆಳೆಸಿಕೊಳ್ಳಲು ನಮಗೆ ಪ್ರೇರಣೆ ನೀಡುತ್ತದೆ. ಜೀವನದ ಪರಿಪೂರ್ಣ ದರ್ಶನವನ್ನು ಪಡೆಯಲು ನಮ್ಮ ಮನಸ್ಸನ್ನು ವಿಸ್ತರಿಸಿಕೊಳ್ಳುವುದು ಮತ್ತು ಎಲ್ಲ ಜೀವಿಗಳೊಂದಿಗೆ ಏಕತೆಯನ್ನು ಅನುಭವಿಸುವುದು ಮುಖ್ಯ.